ಅಕ್ರಮ ಅದಿರು ಆಯ್ತು, ಗಣಿಗಾರಿಕೆ ಆಯ್ತು, ಮರಳು ಗಣಿಗಾರಿಕೆನೂ ಆಯ್ತು. ಈಗ ಗ್ರಾವೆಲ್ ಸಾಗಾಟ ಮುಂದುವರೆದಿದೆ. ಕೆರೆ ಮತ್ತು ಜಮೀನು ಸೇರಿದಂತೆ ಖಾಲಿ ಇರುವಂತಹ ಜಾಗದಲ್ಲಿ ಮಣ್ಣನ್ನ ತೆಗೆದು ಈ ಗ್ರಾವೆಲ್ ಸಾಗಾಟವನ್ನ ಮಾಡ್ತಾ ಇದ್ದಾರೆ. ಅದು ಎಲ್ಲಿ ನಡೀತಾ ಇರೋದು ಅಂದ್ರೆ ಬಳ್ಳಾರಿ ತಾಲೂಕಿನ ಕೊಳಗಲ್ ಗ್ರಾಮದಲ್ಲಿರುವಂತ ಕೆರೆ ಮಣ್ಣನ್ನ ತೆಗೆದು ಅಲ್ಲಿ ಸಿಗುವಂತ ಗ್ರಾವೆಲ್ ಏನಿದೆ ಅಂದ್ರೆ ಜಲ್ಲಿ ಕಲ್ಲು ರೂಪದಲ್ಲಿ ಇರುವಂತ ಸಣ್ಣ ಸಣ್ಣ ಕಲ್ಲುಗಳದು, ಅಂತಹ ಕಲ್ಲುಗಳನ್ನ ಮಾರಾಟ ಮಾಡೋದಕ್ಕೆ, ಸಾಗಾಟ ಮಾಡೋದಕ್ಕೆ ಎಗ್ ಇಲ್ಲದೆ ದಂಧೆ ನಡೀತಾ ಇದೆ. ರಾತ್ರಿ ಆದ್ರೆ ಸಾಕು ಜೆಸಿಬಿಗಳ ಮೂಲಕ ಗ್ರಾವೆಲ್ ತೆಗೆದು ಮಾರಾಟವನ್ನ ಮಾಡ್ತಾ ಇದ್ದಾರೆ. ರಸ್ತೆ ನಿರ್ಮಾಣ ಸೇರಿದಂತೆ ಇಟ್ಟಂಗಿ ಹಾಗೂ ಈ ಇಟ್ಟಿಗೆ ಮಾಡೋದಕ್ಕೆ ಆ ಬಟ್ಟಿಗಳಿಗೆ ಈ ಮಣ್ಣನ್ನ ಸಾಗಿಸ್ತಾ ಇರುವಂತದ್ದು, ಇದ್ರ ಜೊತೆಗೆ ಗ್ರಾವೆಲ್ ಕೂಡ ಸಾಗಿಸ್ತಾ ಇದ್ದಾರೆ. ಅಲ್ಲಲ್ಲಿ ಗುಂಡಿ ಮಾಡ್ತಾ ಇರುವಂತಹ ಹಿನ್ನೆಲೆ ಜಾನುವಾರು, ಮನುಷ್ಯ ಆ ಗುಂಡಿಯಲ್ಲಿ ಬೀಳುವಂತ ಆತಂಕ ಅಲ್ಲಿರುವಂತ ಜನರಿಗೆ ಮತ್ತಷ್ಟು ಹೆಚ್ಚಾಗ್ತಾನೆ ಇದೆ. ಗೊತ್ತಿದ್ದು ಗೊತ್ತಿಲ್ಲದಂತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಕಣ್ ಮುಚ್ಕೊಂಡು ಕೂತಿದೆ. ಇನ್ನು ಜಿಲ್ಲಾಡಳಿತಕ್ಕೂ ಕೂಡ ದೂರು ಕೊಟ್ಟಿದ್ದಾರೆ ಸ್ಥಳೀಯರು. ಸ್ಥಳ ಪರಿಶೀಲನೆ ಪರಿಶೀಲನೆ ಮಾಡೋದಕ್ಕೆ ಮುಂದಾಗ್ತಾ ಇಲ್ಲ ಅಧಿಕಾರಿಗಳು. ಯಾತಕ್ಕಾಗಿ ಈ ರೀತಿಯಾಗಿ ಜಾಣ ಕುರುಡರಂತೆ ಇದ್ದಾರೆ? ಯಾಕಾಗಿ ಮೌನ ವಹಿಸ್ತಾ ಇದ್ದಾರೆ? ದಿವ್ಯ ನಿರ್ಲಕ್ಷ್ಯ ಯಾಕೆ? ಒಂದಷ್ಟು ಸಹಜವಾಗಿನೇ ಪ್ರಶ್ನೆ ರೈಸ್ ಆಗುತ್ತೆ. ಅಧಿಕಾರಿಗಳು ಏನಾದ್ರೂ ಇದರಲ್ಲಿ ಶಾಮೀಲಾಗಿದ್ದಾರಾ? ಇವರಿಗೆ ಅನಧಿಕೃತವಾಗಿ ಪರ್ಮಿಷನ್ ಕೊಟ್ಟಿರೋದೇ ಅಧಿಕಾರಿಗಳ? ಭೂ ಮತ್ತು ವಿಜ್ಞಾನ ಇಲಾಖೆಯವರು ಕೂಡ ಯಾಕಿತ್ತ ಕಡೆ ನೋಡ್ತಾ ಇಲ್ಲ? ಯಾಕೆ ಈ ರೀತಿಯಾಗಿ ಎಗ್ಗಿಲ್ದೆ ಗ್ರಾವೆಲ್ ಸಾಗಾಟ ಮಾಡ್ತಾ ಇದ್ರು ಕೂಡ ಸುಮ್ಮನೆ ಇದ್ದಾರೆ? ಇವರಿಗೇನಾದ್ರೂ ಲೈಸೆನ್ಸ್ ಇದೆಯಾ? ಪರ್ಮಿಷನ್ ಇಟ್ಕೊಂಡು ಮಾಡ್ತಿದ್ದಾರಾ? ಇಲ್ಲ, ಅಕ್ರಮವಾಗಿ ನಡೀತಾ ಇರುವಂತದ್ದು. ಇಲ್ಲಿವರೆಗೂ ಕೂಡ ಈ ರೀತಿಯಾಗಿ ಅಕ್ರಮ ಅದಿರನ್ನ ಸಾಗಿಸ್ತಾ ಇದ್ರು, ಜಲ್ಲಿ ಸಾಗಿಸ್ತಾ ಇದ್ರು, ಮರಳು ಸಾಗಿಸ್ತಾ ಇದ್ರು. ಈಗ ಅದರ ಬೆನ್ನಲ್ಲೇ ಗ್ರಾವೆಲ್ ಸಾಗಿಸೋದಕ್ಕೂ ಕೂಡ ಅಕ್ರಮವಾದಂತ ದಂಧೆ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಬಟ್ ಅಧಿಕಾರಿಗಳು ಮಾತ್ರ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ.
ಎಷ್ಟು ಹೇಳಿದ್ರು ಕೇಳುವಡ್ರು. ಮಣ್ಣು ಹೊಡಿತಿದಾರೆ, ರಾತ್ರಿ ರಾತ್ರಿ ಹೊಡಿತಿದಾರೆ. ಸುಮಾರು ಟ್ಯಾಟ್ರಿ ಒಂದು ಮೂವತ್ತು ಟ್ಯಾಟ್ರಿ ಹೊಡಿತಿದಾರೆ. ಆ ಇಟ್ಟಿಂಗಳ ಬಟ್ಟೆಗೆ ಎರಡು ಸಾವಿರ ರೂಪಾಯಿದಂಗೆ ಟ್ರಿಪ್ಪು ಮಾರ್ತಾರೆ. ಒಬ್ಬರು ಗಮನಕ್ಕೆ ತಹಸೀಲ್ದಾರಿಗೆ ಅರ್ಜಿ ಕೊಟ್ಟಿವಿ, ಆಮೇಲೆ ಡಿ ಸಿ ಸಾಹೇಬ್ರಿಗೆ ಅರ್ಜಿ ಕೊಟ್ಟಿವಿ, ಮೈನ್ಸ್ ಜ್ಯುವೆಲರಿಗೆ ಅರ್ಜಿ ಕೊಟ್ಟಿವಿ. ಒಂದು ಸಾಕಷ್ಟು ಸಲ ತಿರುಗಿ ಸರ್, ಸಾಕಷ್ಟು ಸಲ ತಿರುಗಿ ಸುತ್ತ ಅವ್ರು ಏನು ಗಮನಕ್ಕೆ ಆಗಿಲ್ಲ. ಏನು ಒಬ್ಬರನ್ನ ಟ್ಯಾಟ್ರಿ ಹಿಡ್ಕೊಂಡಿಲ್ಲ, ಹಿಡ್ಕೊಂಬೋದು ಬಿಟ್ಬಿಡೋದು. ಹಂಗೆ ಮಾಡಿದ್ರೆ ಎಷ್ಟು ಸತ್ಲಿ ಹೋಗಿನಿ ಸರ್. ಕೆಳ ಭಾಳ ಇದು ನೋಡಿದ್ರೆ ಮಣ್ಣು ಇಲ್ಲಿ ಒಂದು ಐದು ಬ್ರಹ್ಮಣಿಗೆ ಹೋಗಿ ಸರ್, ಒಂದು ಮೂವತ್ತಡಿ ಒಳಕ್ಕೆ ತೋಡ್ಯಾರ ಮಣ್ಣು, ಇದು ಗ್ರಾವಲ. ಅದು ಕೂಡ ಹೇಳೀನಿ ಸರ್, ಅದು ಕೂಡ ಹೇಳೀನಿ, ಅದು ಕೂಡ ಒಂದು ಮೂವತ್ತಡಿ ತೋಡ್ಯಾರ. ಅದು ಏನಂದ್ರೆ ಯಾರನ್ನು ಬಿದ್ದು ಸತ್ತೋದ್ರೆ ಅನಾಹುತ ಆದ್ರೆ ಭಾಳ ಕಷ್ಟ ಐತೆ. ದಯವಿಟ್ಟು ಇದನ್ನು ಸಾಕಾರ ಮಾಡಿ ನಮಗೆ ದಯವಿಟ್ಟು ಇದನ್ನು ನ್ಯಾಯ ಕೊಡಿಸ್ರಿ. ಯಾಕಂತ ಇದು ಭಾಳ ಇದು ಅಗವಣ ನಡೀತೈತೆ.
ಯಾವಾಗಿಂದ ಮಾಡ್ತಾ ಇದ್ದಾರೆ ಸರ್?
ಇವಾಗ ಸುಮಾರು ಭಾಳ ಒಂದು ಮೂರು ನಾಲ್ಕು ತಿಂಗಳದ್ದು ಮಾಡ್ತಾರೆ ಸರ್, ಮೂರು ನಾಲ್ಕು ತಿಂಗಳದ್ದು ಮಾಡ್ತಾರೆ.
ಹ್ಞೂ.
ನೀವೇ ನೋಡಿರಿ, ಹೋಗಿ ಪಾಟಿಗೆ ಹೋಗಿ ನೋಡಿರಿ. ಅದು ನಾವು ಕೂಡ ಹಾಕ್ತೀವಿ. ಅವಕ್ಕೆ ಯಾರನ್ನು ಬಿದ್ದು ಸತ್ತೋದ್ರೆ ನೀರು ನಿಂತ್ಕೊಂಡ್ರೆ ಮಂದಿ ಅನಾಹುತ ಆಗ್ತಾರೆ. ಫುಲ್ಲು ಸಾಕು.
ಕೇಳಿದ್ರೆ ಏನು ಹೇಳ್ತಾರೆ ಸರ್ ಅಧಿಕಾರಿಗಳು ಹೋಗಿ ಭೇಟಿ ನೀಡಿದ್ರೆ?
ಕೇಳಿದ್ರೆ ನಾವು ಮಾಡ್ತೀವಿ ಮಾಡ್ತೀವಿ ಅಂತಾರೆ ಸರ್. ಒಬ್ಬರು ಹೋಗಿ ಹಿಡ್ಕೊಂಡಿಲ್ಲ, ಒಬ್ರಿಗೆ ಹೋಗಿ ಮಾಡಿಲ್ಲ, ಒಬ್ಬರು ಬಿಟ್ಟಿಲ್ಲ.
ಏನು ಶಾಮೀಲ್ ಇದ್ದಾರ ಅಂತೀರಾ ಅಧಿಕಾರಿಗಳು?
ಕೆ ಇದು ಮೈನ್ಸ್ ಜ್ಯುವೆಲ್ಲರು ಇಂಪ್ರಮೇಷನ್ ಕೊಡ್ತಾರೆ ಸರ್ ರೋಗ ತಟ್ಟಿಗೆ ಶಾಮಿಲ್ ಇದ್ದಿರೋದಕ್ಕಾಗಿ ಮಾಡೋದವರು.
ಯಾರು ಯಾರು ಮಾಡ್ಸೋದು ಸರ್ ಕೊಳಗಲ್ಲಲ್ಲಿ?
ಕೊಳಗಲ್ಲಾಗ ಅವರು B J P followers sir ಅವರು.
ಹೆಸರು ಹೆಸರು.
ನರಸಿಂಹ ಒಂದು ಬುಡ್ಡಪ್ಪ ಅವೆಲ್ಲ ಮಾಡ್ತಾರೆ ಸರ್. ಬುಡ್ಡಪ್ಪ ಅವರು ಹಾಂ ಮಾಡ್ತಿದ್ದಾರೆ. ಎಷ್ಟು ಹೇಳಿದ್ರೆ ಕಿವಿ ಹಾಕ್ಯವಲ್ಲ, ಅಷ್ಟು ಹೇಳ್ತಾಯಿದ್ವಿ ಅವ್ರಿಗೆ ಅಧಿಕಾರಿಗಳಿಗೆ. ನಾನು ಅರ್ಜಿ ಕೊಟ್ಟೀನಿ, ನಿಮಗೆ ಸುತ್ತ ಅರ್ಜಿ ಕೊಡ್ತೀನಿ, ಅದು ಕೊಟ್ಟಿದ್ದು ಬೇಕಾದ್ರೆ ಕಾಪಿ ಕೊಡ್ತೀನಿ ನೋಡಿರಿ ನೀವೇ. ಎಷ್ಟು ದಿನ ಆಯ್ತು ಕೊಟ್ಟು, ಮೂವರಿಗೆ ಕೊಟ್ಟಿನಿ. ಮತ್ತು ಎ ಸಿ ಸಾಹೇಬ್ರ ತಗೋಗಿ ಮಾತಾಡಿ, ಎ ಸಿ ಸಾಹೇಬ್ರು ಕೂಡ ಮಾತಾಡ್ಯಾರ ಮೇಡಮ್ಗೆ, ಅದು ಕೂಡ ಗಮನಕ್ಕೆ ಬಂದಿಲ್ಲ. ಸ್ವಲ್ಪ ಸಹ ಅಂದ ದಯವಿಟ್ಟು ಅದು ನಡೆದಂಗೆ ನೀವು ಸಹಕಾರ ಕೊಟ್ಟು ನಮಗೆ ಇದು ಮಾಡ್ಬೇಕು ಸರ್, ನ್ಯಾಯ ಕೊಡಿಸ್ಬೇಕು. ಯಾರನ್ನ ಬಿದ್ದು ಸತ್ತೋರು ಅನಾಹುತ ಆಗ್ತತೆ. ಮಗ ನೋಡಿ ಸರ್, ಒಂದು ಸಿ ಸುಮಾರು ಏನಿಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಹಗರಣ ನಡೀತೈತೆ ದಿನಾಲಿ. ಹತ್ತು ಹದಿನೈದು ಲಕ್ಷ ರೂಪಾಯಿ ಕಡಿಮೆ ನಡೆಯೋದಿಲ್ಲ. ಯಾರು ಅಧಿಕಾರಿ ಕಿವಿ ಹಾಕಿ ಹೊಡ್ರು. ದಯವಿಟ್ಟು ನಿಮ್ಗೆ ಹೇಳಿ ನಿಮ್ಮ ಸಹಕಾರ ಕೊಟ್ಟು ಸಹಾಯ ಮಾಡಿ ಸರ್. ಊರಿಗೆ ನೋಡ್ಕೊಂಡು ಈ ಕೆರೆ ಒಳಗೆ ಎಷ್ಟು ಹೇಳಿದ್ರು ಕೇಳುವಡ್ರು.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಿದ್ದು. ಸಿದ್ದು, ಈಗಾಗಲೇ ಬಳ್ಳಾರಿಯಲ್ಲಿ ಗಣಿಗಾರಿಕೆ ಅಂತ ಬಂದ್ರೆ ಗಣಿ ಧೂಳು ಅಂತಾನೆ ಅಲ್ಲಿ ಬಳ್ಳಾರಿ ಫೇಮಸ್ ಆಗಿರೋದು. ಅನೇಕರು ಅನಧಿಕೃತವಾಗಿ ಲೈಸೆನ್ಸ್ ಇಲ್ದೇನೆ ಈ ರೀತಿ ಗಣಿಗಾರಿಕೆ ಮಾಡ್ತಾರೆ. ಈಗ ಗ್ರಾವೆಲ್ ಗಣಿಗಾರಿಕೆ ಕೂಡ ಶುರುವಾಗ್ಬಿಟ್ಟಿದೆ, ಎಗ್ಗಿಲ್ದೆ ನಡೀತಿದೆ. ಮತ್ತೊಂದ್ ಕಡೆ ಅಧಿಕಾರಿಗಳು ಕೂಡ ಮುಖ ಮಾಡ್ತಾ ಇಲ್ಲ, ಆ ಕಡೆ ಒಂದಷ್ಟು ಗಮನ ಹರಿಸ್ತಾ ಇಲ್ಲ. ಏನ್ ನಡೀತಿದೆ ಇಲ್ಲಿ ಅಂತ ಅಧಿಕಾರಿಗಳ ಗಮನಕ್ಕೆ ಬಂದ್ರು ಸುಮ್ಮನೆ ಇದ್ದಾರಾ?
ಖಂಡಿತವಾಗ್ಲೂ ಸೌಖ್ಯ, ಬಳ್ಳಾರಿ ಅಂತ ಹೇಳಿದ್ರೆ ಸಾಕು ಅಲ್ಲಿ ನಿಮ್ಗೆ ನೆನಪಾಗೋದು ಅದಿರು. ಇನ್ನು ಈ ಅದಿರನ್ನ ಇಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾ ಇದಾರೆ ಅನ್ನೋಂಥದ್ದು ಸಾಕಷ್ಟು ಸದ್ದಿತ್ತು. ಅದಾದ ಬೆನ್ನಲ್ಲೇ ಮರಳು ಗಣಿಗಾರಿಕೆ ಕೂಡ ನಡೀತಾ ಇರುವಂತದ್ದು ಕೂಡ ಸಾಕಷ್ಟು ಕೇಳಿ ಬರ್ತಾ ಇದೆ. ಇದೀಗ ಮತ್ತೆ ಮಣ್ಣು ಅಂದ್ರೆ ಮೊರಂ ಅಂತ ಏನ್ ಹೇಳ್ತೀವಿ ಅದು ಕೂಡ ಸಾಗಾಟ ಇಲ್ಲಿ ಜೋರಾಗಿ ನಡೀತಾ ಇದೆ ಅಂತ ಹೇಳ್ಬೋದು. ಎಲ್ಲಾದ್ರೂ ಹಳ್ಳಿಗಳಲ್ಲಿ ಕೆರೆ ಸಿಕ್ಕರೆ ಸಾಕು, ಪುಟ್ಟ ಜಮೀನ್ ಇದ್ರೆ ಸಾಕು, ಎಲ್ಲಂದ್ರಲ್ಲಿ ಮಣ್ಣು ಅಗೆಯೋ ಕೆಲಸವನ್ನ ಭರ್ಜರಿಯಾಗಿ ಮಾಡ್ತಾ ಇದ್ದಾರೆ, ಸಾಗಾಟ ಕೂಡ ಮಾಡ್ತಾ ಇರುವಂತದ್ದು. ಇದ್ರ ಜೊತೆಯಾಗಿ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಇದ್ರ ಬಗ್ಗೆ ಯಾವುದೇ ರೀತಿಯಾಗಿ ಕ್ರಮ ಕೂಡ ತೆಗೆದುಕೊಳ್ತಾ ಇಲ್ಲ. ಅವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದ್ರಿಂದ ಸಾಕಷ್ಟು ಅವರ ನಡೆ ನಡತೆ ಬಗ್ಗೆ ಮತ್ತು ಅವರ ನಡೆ ಬಗ್ಗೆ ಏನಿದೆ ಅನುಮಾನ ಕೂಡ ಕೂಡ ಸಾಕಷ್ಟು ಆಗ್ತಾ ಇರುವಂತದ್ದು. ಬಳ್ಳಾರಿ ತಾಲೂಕಿನ ಕೊಳಗಲ್ ಅನ್ನುವಂತ ಏನು ಗ್ರಾಮ ಇದೆ, ಈ ಗ್ರಾಮದ ಈ ಗ್ರಾಮದಲ್ಲಿ ನಿರಂತರವಾಗಿ ಕೆರೆ ಮಣ್ಣನ್ನ ಬಿಡದೆ ದಂಧೆ ಮಾಡುವಂತ ಏನಕ್ಕೋರು ಇದೆ, ನಿರಂತರವಾಗಿ ಆ ಮಣ್ಣನ್ನ ಅಗಿತಾ ಇದ್ದಾರೆ, ಅಲ್ಲಿಂದ ಬೇರೆ ಕಡೆಗೆ ದುಡ್ಡಿಗೆ ಸಾಗಿಸ್ತಾ ಇದ್ದಾರೆ. ಅದು ಯಾವ ರೀತಿ ಅಂದ್ರೆ ಹಗಲತ್ತು ಯಾವುದೇ ರೀತಿಯಾಗಿ ಇವರು ಕೆಲಸಗಳನ್ನ ಮಾಡ್ತಾ ಇಲ್ಲ. ರಾತ್ರಿ ಆದ್ರೆ ಸಾಕು ಜೆಸಿಬಿಗಳನ್ನ ತರ್ತಾರೆ, ಅಲ್ಲಿಂದ ಆ ಗ್ರಾವೆಲ್ ಮಣ್ಣು ಏನೇನಿದೆ ಅದನ್ನ ತೆಗಿತಾರೆ. ತೆಗೆದು ಬೆಳಗ್ಗೆ ಆಗೋಷ್ಟರಲ್ಲಿ ಯಾವುದೇ ರೀತಿಯಾಗಿ ಇಲ್ಲಿ ಅಕ್ರಮ ಗಣಿಗಾರಿಕೆ ನಡೆದೇ ಇಲ್ಲ ಅನ್ನುವ ರೀತಿಯಲ್ಲಿ ಬಿಂಬಿಸುವುದಕ್ಕೆ ದಂಧೆಕೋರು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಊರಿನ ಗ್ರಾಮಸ್ಥರು ಕೂಡ ಸಾಕಷ್ಟು ಬಾರಿ ಜಿಲ್ಲಾಡಳಿತ ಕೂಡ ಮನವಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಸರ್, ಇಲ್ಲಿ ನಡೀತಾ ಇರುವಂತ ಗ್ರಾವೆಲ್ ಸಾಗಾಟನ್ನ ನಿಲ್ಲಿಸಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಂಡು ಕೂಡ ಯಾವುದೇ ರೀತಿಯಾಗಿ ಸರಿ ಹೋಗ್ತಾ ಇಲ್ಲ. ಮತ್ತು ರಸ್ತೆ ನಿರ್ಮಾಣ ಸೇರಿದಂತೆ ಇಟ್ಟಂಗಿ ಬಟ್ಟಿಗಳಿಗೆ ಏನಿರುತ್ತೆ ಇವುಗಳಿಗೆ ಮಣ್ಣನ್ನ ಬೇಕೇ ಬೇಕಾಗತ್ತೆ. ಅವರಿಗೆ ಮಣ್ಣು ಸಾಗಾಟ ಮಾಡೋದಕ್ಕೆ ಕೋಟ್ಯಾಂತರ ದುಡ್ಡುಗಳವರೆಗೂ ಕೂಡ ಇಷ್ಟು ಮಣ್ಣು ಅಲ್ಲಿ ಲಪ್ಟಾಯಿಸಿದ್ದಾರೆ ಅನ್ನುವಂತ ಆರೋಪ ಕೂಡ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ನಿರಂತರವಾಗಿ ಇಲ್ಲಿ ಬಳ್ಳಾರಿಯಲ್ಲಿ ಮಳ್ಳು ಮರಳು ಕೂಡ ಒಂದು ಕಡೆ ಮಣ್ಣು, ಇನ್ನೊಂದ್ ಕಡೆ ಮರಳು, ಎರಡು ಕೂಡ ನಿರಂತರವಾಗಿ ಇಲ್ಲಿ ಸಾಗಾಟ ಕೂಡ ಮಾಡ್ತಾ ಇದೆ. ಆದ್ರೆ ಇಲ್ಲಿರುವಂತ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿಗಳು ಮಾತ್ರ ಕಂಡು ಕಾಣದಂತೆ ಸುಮ್ಮನಿರೋದಕ್ಕೂ ಸಾಕಷ್ಟು ಸಾರ್ವಜನಿಕರಿಗೆ ಆಕ್ರೋಶಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು ಸೌಖ್ಯ.
ಓಕೆ, thank you Siddu ಡೀಟೇಲ್ಸ್ಗೆ.